ನಾನು ಯಾಕೆ ಕನ್ನಡ ಮಾತಾಡಲಿಕ್ಕೆ ಹೊರಟೆ ಅಂತ ಹೇಳಿದ್ರೆ, ನನಗೆ ತುಳು ಬರುವುದಿಲ್ಲ ಅಂತ ಹೇಳಿದ್ರೆ, ನಾನು ತುಳುವನೇ. ಆದರೆ ಇಷ್ಟು ಜನ, ಸಾವಿರಾರು ಜನ ಇಲ್ಲಿ ಸೇರಿದ್ದೀರಿ, ಸಾವಿರಾರು ಮಂದಿ ಇದನ್ನು ಲೈವ್ ಅಲ್ಲಿ ನೋಡ್ತಾ ಇದ್ದಾರೆ. ಆ ಎಲ್ಲರನ್ನು ಒಟ್ಟು ಸೇರಿಸುವ ಒಬ್ಬ ಯಾರು ತೊಡಗ್ತಾನೋ ಎಲ್ಲೆಲ್ಲೂ ಇಲ್ಲದ ಅಡೆತಡೆಗಳು ಬರ್ತದೆ, ಎಲ್ಲೆಲ್ಲೂ ಇಲ್ಲದ ಬೆದರಿಕೆಗಳು ಬರ್ತದೆ, ಏನೇನೋ ಬರ್ತದೆ. ಇದನ್ನೆಲ್ಲ ಸಹಿಸಿಕೊಂಡು ತನ್ನ ಸರ್ವಸ್ವವನ್ನು ರಾಷ್ಟ್ರಕ್ಕೋಸ್ಕರ ತ್ಯಾಗ ಮಾಡಿ ಒಬ್ಬ ಇಂತಹ ಮಹಾನಗರದಲ್ಲಿ ಕೂಡ ಮುಂದೆ ಬರ್ತಾರಂತ ಹೇಳಿದ್ರೆ, ಇದಕ್ಕೆ ನಾವು ಕೈ ಚಪ್ಪಾಳೆ ತಟ್ಟದೇ ಇದ್ರೆ ನಮ್ಮ ಕೈ ಯಾಕೆ ಹೇಳಿ? ಊರಿನಲ್ಲಿ ಕೂಡ ರಾಷ್ಟ್ರದ ಬಗ್ಗೆ ಯಾರು ಧ್ವನಿ ಎತ್ತಿದ್ರು ಕೂಡ ಅವರ ಜೊತೆ ನಾನು ಇದ್ದೇನಂತ ಹೇಳುವುದು ಮಾತ್ರ ಅಲ್ಲ, ಆ ಹೊತ್ತಿಗೆ ಮಹೇಶಣ್ಣಲ್ಲಿ ಇದ್ದಾರೆ. ಡಾಕ್ಟರ್ ಶ್ರೀಧರ ಭಂಡಾರಿ ಯಕ್ಷಗಾನದಲ್ಲಿ ಅಮೆರಿಕದಲ್ಲಿ ಡಾಕ್ಟರೇಟ್ ಪಡೆದಂತಹ ಒಬ್ಬ ಖ್ಯಾತ ಕಲಾವಿದ ಇದ್ರೆ ಅದು ಪುತ್ತೂರು ಶ್ರೀಧರ ಭಂಡಾರಿ ಅವರು. ಅವರು ತನ್ನ ದಿಟ್ಟತನವನ್ನು ತೋರಿಸಿ ಒಂದು ಪುಂಡು ವೇಷಕ್ಕೆ ಒಂದು ನ್ಯಾಯ ಒದಗಿಸಿದವರು. ಇವತ್ತು ಕೂಡ ಶ್ರೀಧರ ಭಂಡಾರಿಯವರ ಪುಂಡು ವೇಷ ಯಕ್ಷಗಾನದಲ್ಲಿ ಇನ್ನೂ ಕೂಡ ಇಲ್ಲ. ನಾವು ಜಾತಿ ಪದ್ಧತಿಯಲ್ಲಿ ನಾವು ಮುಳುಗಿ ಹೋಗಿದ್ದೇವೆ. ಈಗ ನಮ್ಗೆ ಗೊತ್ತು, ನಮ್ಮ ಸಮಾಜವನ್ನು ಯಾರು ಒಡೆಯಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ ಯಾರೂ ಒಡೆಯಲ್ಲ. ಆದ ಕಾರಣ ರಾಜಕೀಯದ ಬಲಿಪಶುಗಳು ನಾವಾಗಬಾರದು. ನಾವು ಹಿಂದೂಗಳೆಲ್ಲ ಒಟ್ಟಾಗಬೇಕು, ರಾಷ್ಟ್ರಕ್ಕೋಸ್ಕರ ಒಟ್ಟಾಗಬೇಕು. ಯಾರನ್ನು ತುಳಿಲಿಕ್ಕೂ ಅಲ್ಲ, ಯಾರನ್ನು ಒದೆಯಲಿಕ್ಕೂ ಅಲ್ಲ. ದೇವಿ ಮಹಾತ್ಮೆ ಇಡೀ ನವರಾತ್ರಿಯನ್ನು ಆಚರಿಸಿದಂತ 9 ದಿನದಲ್ಲಿ ನವರಾತ್ರಿಯನ್ನು ಆಚರಿಸಿದಂತ ಪುಣ್ಯದ ಫಲ ಒಂದು ದೇವಿ ಮಹಾತ್ಮೆಯನ್ನು ನೀವು ಕುಳಿತು ನೋಡಿದ್ರೆ ಆ ಪುಣ್ಯದ ಫಲ ನಿಮಗೆ ಸಿಕ್ಕುತ್ತೆ. ಭೂಮಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಸುಬ್ರಹ್ಮಣ್ಯ, ನೀರಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಸುಬ್ರಹ್ಮಣ್ಯ. ಯಾವ ಜ್ಯೋತಿಷ್ಯರ ಹತ್ರ ನಾವು ಯಾವುದೇ ಜಾತಕ ಪರಿಶೀಲನೆಗೆ ಹೋಗಬೇಕಿದ್ರು ಮೊದಲು ಕಾಣುವುದು ಒಂದು ನಾಗದೇವರಿಗೆ, ಸುಬ್ರಹ್ಮಣ್ಯನಿಗೆ ಒಂದು ಹರಕೆ ಹೇಳಿ, ಅದನ್ನೊಂದು ನಂಬಿಕೊಳ್ಳಿ ಅಂತ ಹೇಳಿ. ತಾಯಿ ಕಟಿಲೇಶ್ವರಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ, ವೇದಿಕೆಯಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸಿ, ಸೇರಿರುವ ಸಮಸ್ತ ಕಲಾಭಿಮಾನಿಗಳೇ, ಮುಂಬಯಿಯ ಈ ಮಹಾನಗರದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಕಲಾಭಿಮಾನಿಗಳನ್ನು ನೋಡಿ ಬಹಳ ಸಂತೋಷ ಆಯಿತು. ಈ ವರ್ಷ ಮಾತ್ರ ನೋಡುವುದಲ್ಲ, ನಾನು 2, 3, 4 ವರ್ಷಗಳಿಂದ ಇದನ್ನು ನೋಡ್ತಾ ಬರ್ತಾ ಇದ್ದೇನೆ. ಇದಕ್ಕೆ ಕೃಪೆ ನಮ್ಮ ರಾಷ್ಟ್ರಪ್ರೇಮದ ನಮ್ಮೆಲ್ಲರ ಅಣ್ಣನಾಗಿರುವ ಮಹೇಶಣ್ಣ ತೆಳ್ಳಾರ ಮಾರ್ಗದರ್ಶನ ಹಾಗೂ ಸಚ್ಚಿದಾನಂದ ಶೆಟ್ಟಿಯವರ ಹಾಗೂ ಇಡೀ ಟೀಮ್ ಯುವ ಬ್ರಿಗೇಡ್ನ ಈ ತಂಡಕ್ಕೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಪ್ರತ್ಯೇಕವಾಗಿ ಸಲ್ಲಿಸ್ತಾ ಇದ್ದೇನೆ. ನಾನು ಯಾಕೆ ಕನ್ನಡ ಮಾತಾಡಲಿಕ್ಕೆ ಹೊರಟೆ ಅಂತ ಹೇಳಿದ್ರೆ, ನನಗೆ ತುಳು ಬರುವುದಿಲ್ಲ ಅಂತ ಹೇಳಿದ್ರೆ, ನಾನು ತುಳುವನೇ. ಆದರೆ ಇಷ್ಟು ಜನ, ಸಾವಿರಾರು ಜನ ಇಲ್ಲಿ ಸೇರಿದ್ದೀರಿ, ಸಾವಿರಾರು ಮಂದಿ ಇದನ್ನು ಲೈವ್ ಅಲ್ಲಿ ನೋಡ್ತಾ ಇದ್ದಾರೆ.
ಲಕ್ಷಾಂತರ ಮಂದಿ ನಾಳೆ ಬೆಳಿಗ್ಗೆ ಆಗುವಾಗ ಆ ಯೂಟ್ಯೂಬಲ್ಲಿ ನೀವು ನೋಡಿ ಲಕ್ಷಾಂತರ ಮಂದಿ ವ್ಯೂಸ್ ಆಗಿರುತ್ತೆ. ಮತ್ತೆ ನಾಳೆ ನನಗೆ ಮೆಸೇಜ್ ಹಾಕ್ತಾರೆ, ಇವರು ತುಳುವಲ್ಲಿ ಯಾಕೆ ನೀವು ಮಾತಾಡಿದ್ದು ಅಂತೇಳಿ. ಅವರಿಗೆ ಕೆಲವರಿಗೆ ಕುಂದಾಪುರದವರಿಗೆಲ್ಲ ತುಳು ಬರಲ್ಲ. ಇಷ್ಟು ಮಂದಿ ಮುಂಬೈಯಲ್ಲಿ ನಾವು ಈ ಯಕ್ಷಗಾನಕ್ಕೋಸ್ಕರ, ಈ ಸಂಘಟನೆಗೋಸ್ಕರ ಸೇರಿದ್ದೇವೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ ನನಗೆ. ಅದರಲ್ಲೂ ಬಹಳ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ನಮ್ಮ ಮಹೇಶಣ್ಣನ ಧರ್ಮಪತ್ನಿ ವೇದಿಕೆಗೆ ಬಂದ್ರು, ಆ ಗೌರವವನ್ನು ಸ್ವೀಕರಿಸಿದ್ರು. ಆ ಯಶಸ್ವಿ ಪುರುಷನ ಜೊತೆ ಆ ಮಹಿಳೆ ತನ್ನ ಎಲ್ಲ ಸ್ವಾರ್ಥವನ್ನು ಬಿಟ್ಟು ಧರ್ಮ ಪತ್ನಿ ಎನ್ನುವುದಕ್ಕೆ ಅರ್ಥಪೂರ್ಣವಾಗಿ ಅವರಿಗೆ ಸಾಥ್ ಕೊಟ್ಟ ಕಾರಣ ಮಹೇಶಣ್ಣ ರಾಷ್ಟ್ರಕ್ಕೋಸ್ಕರ ಇಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಇದು ಪ್ರತಿಯೊಬ್ಬರು ನಾವು ಕಲಿಬೇಕಾದ. ಒಬ್ಬ ಸಮಾಜ ಸೇವೆಗೆ ಒಬ್ಬ ಮುಂದೆ ಬರ್ತಾನಂತ ಹೇಳಿದರೆ ಮನೆಯಲ್ಲಿ ಅವರಿಗೆ ಸಂಪೂರ್ಣವಾಗಿ ಸಹಕಾರ ಇದ್ರೆ ಮಾತ್ರ ಸಾಧ್ಯ. ಆದ್ರೆ ಇಂತಹ ಒಂದು ಕ್ರಿಟಿಕಲ್ ಸಿಚುವೇಶನ್, ಈಗ ರಾಷ್ಟ್ರ ಪ್ರೇಮ, ರಾಷ್ಟ್ರ ಸೇವೆಗೆ ಯಾರು ತೊಡಗುತ್ತಾನೋ, ಇದು ಜಾತಿ ಕೆಲಸ ಅಲ್ಲ, ಎಲ್ಲರನ್ನು ಒಟ್ಟು ಸೇರಿಸುವ ಒಬ್ಬ ಯಾರು ತೊಡಗುತ್ತಾನೋ ಅವನಿಗೆ ಎಲ್ಲೆಲ್ಲೂ ಇಲ್ಲದ ಅಡೆತಡೆಗಳು ಬರ್ತದೆ, ಎಲ್ಲೆಲ್ಲೂ ಇಲ್ಲದ ಬೆದರಿಕೆಗಳು ಬರ್ತದೆ, ಏನೇನೋ ಬರ್ತದೆ. ಇದನ್ನೆಲ್ಲ ಸಹಿಸಿಕೊಂಡು ತನ್ನ ಸರ್ವಸ್ವವನ್ನು ರಾಷ್ಟ್ರಕ್ಕೋಸ್ಕರ ತ್ಯಾಗ ಮಾಡಿ ಒಬ್ಬ ಇಂತಹ ಮಹಾನಗರದಲ್ಲಿ ಕೂಡ ಮುಂದೆ ಬರ್ತಾರಂತ ಹೇಳಿದ್ರೆ ಇದಕ್ಕೆ ನಾವು ಕೈ ಚಪ್ಪಾಳೆ ತಟ್ಟದೇ ಇದ್ರೆ ನಮ್ಮ ಕೈ ಯಾಕೆ ಹೇಳಿ? ಇದು ಆ ಕುಟುಂಬಕ್ಕೆ ಸಲ್ಲೇಬೇಕು ಆ ಗೌರವ. ಇದು ಕೇವಲ ಮುಂಬೈಯಲ್ಲಿ ಮಾತ್ರ ಅಲ್ಲ, ಮಹೇಶಣ್ಣನ ಬಗ್ಗೆ ನಾವು ಮುಂಬೈಯಲ್ಲಿ ನಾವು ಮಾತ್ರ ಮಾತಾಡುವುದಲ್ಲ, ಊರಿನಲ್ಲಿ ಕೂಡ ರಾಷ್ಟ್ರದ ಬಗ್ಗೆ ಯಾರು ಧ್ವನಿ ಎತ್ತಿದ್ರು ಕೂಡ ಅವರ ಜೊತೆ ನಾನು ಇದ್ದೇನಂತ ಹೇಳುವುದು ಮಾತ್ರ ಅಲ್ಲ, ಆ ಹೊತ್ತಿಗೆ ಮಹೇಶಣ್ಣಲ್ಲಿ ಇದ್ದಾರೆ. ನಮ್ಮ ಎಲ್ಲರ ಜೊತೆ ಮಹೇಶಣ್ಣ ನಮಗೆ ನಿಲ್ಲುವಂತ ಒಬ್ಬ ವ್ಯಕ್ತಿ. ನಾವು ಮಹೇಶಣ್ಣನಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ನಾವು ಕಲಾವಿದರ ಪರವಾಗಿ ಕೂಡ ನಾವು ಅರ್ಪಿಸುತ್ತಾ, ಇವತ್ತು ಸಚ್ಚಣ್ಣ ಪ್ರತಿ ವರ್ಷ ಕೂಡ ನಾವು ಫ್ಯಾಮಿಲಿ ಮೆಂಬರ್ಗಳು, ನಾವು ಒಂದೇ ಕುಟುಂಬದವರು. ನಾವು ಶ್ರೀಧರ ಭಂಡಾರಿಯ ವೇದಿಕೆ ಇದೆ ಇಲ್ಲಿ, ನಾನೊಂದೆರಡು ನಿಮಿಷ ಮಾತಾಡಲೇಬೇಕಾಗತ್ತೆ. ಡಾಕ್ಟರ್ ಶ್ರೀಧರ ಭಂಡಾರಿ ಯಕ್ಷಗಾನದಲ್ಲಿ ಅಮೆರಿಕದಲ್ಲಿ ಡಾಕ್ಟರೇಟ್ ಪಡೆದಂತಹ ಒಬ್ಬ ಖ್ಯಾತ ಕಲಾವಿದ ಇದ್ರೆ ಅದು ಪುತ್ತೂರು ಶ್ರೀಧರ ಭಂಡಾರಿ ಅವರು. ಅವರು ತನ್ನ ದಿಟ್ಟತನವನ್ನು ತೋರಿಸಿ ಒಂದು ಪುಂಡು ವೇಷಕ್ಕೆ ಒಂದು ನ್ಯಾಯ ಒದಗಿಸಿದವರು. ಇವತ್ತು ಕೂಡ ಶ್ರೀಧರ ಭಂಡಾರಿಯವರ ಪುಂಡು ವೇಷ ಯಕ್ಷಗಾನದಲ್ಲಿ ಇನ್ನೂ ಕೂಡ ಇಲ್ಲ. ಅಂತಹ ಒಬ್ಬ ವ್ಯಕ್ತಿ, ಒಬ್ಬ ಒಳ್ಳೆಯ ಸುಮನಸ್ಕ, ತನ್ನ ಒಡನಾಡಿ ಕಲಾವಿದರುಗಳಿಗೆ ಎಷ್ಟೋ ಸಹಕಾರ ಮಾಡಿದವರು. ಮಳೆಗಾಲದಲ್ಲಿ ಆ ಸಮಯದಲ್ಲಿ ಕಲಾವಿದರಿಗೆ ಯಾವುದೇ ಕಾರ್ಯಕ್ರಮಗಳಿರಲಿಲ್ಲ. ಈ ಪುತ್ತೂರು ಶ್ರೀಧರ ಭಂಡಾರಿಯ ಒಂದು ಪ್ರವಾಸಿ ಯಕ್ಷಗಾನ ತಂಡ ಅಂತೇಳಿ ಮಾಡಿ ಮಳೆಗಾಲದಲ್ಲಿ ಕೂಡ ಕಲಾವಿದರು ಯಾರು ಮನೆಯಲ್ಲಿ ಅನ್ನ ಇಲ್ಲದೆ ಬಳಲಬಾರದು ಎನ್ನುವ ನಿಟ್ಟಿನಲ್ಲಿ ಆ ಕಲಾವಿದರಿಗೆ ಸಹಾಯ ಮಾಡಿದಂತವರು ಪುತ್ತೂರು ಶ್ರೀಧರ ಭಂಡಾರಿ ಅವರು. ಎಲ್ಲ ವಿಚಾರದಲ್ಲಿ ನಾವು ಯಕ್ಷಗಾನಕ್ಕೆ ಬರುವಂತಹ ಸಂದರ್ಭದಲ್ಲಿ ಕೂಡ ನಮ್ಮನ್ನು ಅನೇಕರು ತುಳಿಲಿಕ್ಕೆ, ಎಲ್ಲ ರಂಗದಲ್ಲಿ ಇದ್ದದೆ, ಅದನ್ನು ಹೇಳುವಂತ ವಿಚಾರಗಳಲ್ಲ. ಆ ಸಮಯದಲ್ಲಿ ಕೂಡ ಯಾವುದೇ ಕಲಾವಿದ ಎನ್ನುವುದಾಗಿ ನೋಡದೆ ಪ್ರತಿ ಯುವ ಕಲಾವಿದರುಗಳಿಗೆ, ಈಗ ಧರ್ಮಸ್ಥಳ ಚಂದ್ರಶೇಖರ್, ದಿವಾಕರ್ ರೈ ಸಂಪಾಜೆಯಿಂದ ಹಿಡಿದು ನನ್ನಂತ ಕಲಾವಿದರಿಂದ ತೊಡಗಿ ಎಲ್ಲರಿಗೂ ನಾವಿದ್ದೇವೆ, ನಾನಿದ್ದೇನೆ ನಿಮ್ ಜೊತೆ, ಬನ್ನಿ ವೇದಿಕೆಯಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದವರು ಪುತ್ತೂರು ಶ್ರೀಧರ ಭಂಡಾರಿ ಅವರು, ನಮಗೆ ಅವಕಾಶ ಮಾಡಿಕೊಟ್ಟಂತವರು. ಇಂತಹ ವ್ಯಕ್ತಿಯ ಹೆಸರಿನಲ್ಲಿ ಇವತ್ತು ಧರ್ಮಸ್ಥಳ ಚಂದ್ರಶೇಖರ್ ಕೂಡ ಇವತ್ತು ವೇಷ ಮಾಡಲಿಕ್ಕಿದ್ದಾರೆ. ಅವರ ಆ ತಂಡವನ್ನು ಮುನ್ನಡೆಸುವಂತ ಒಬ್ಬ ಖ್ಯಾತಿಯ ಕಲಾವಿದವರು ಸಚ್ಚನ್ನ ಇವತ್ತು ಕೂಡ ಈ ವೇದಿಕೆ ಡಾಕ್ಟರ್ ಶ್ರೀಧರ ಭಂಡಾರಿ ಅವರ ವೇದಿಕೆಯನ್ನು ಈ ಟೀಮ್ ಯುವ ಬ್ರಿಗೇಡ್ ಇಲ್ಲಿ ಇಟ್ಟಿದೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಟೀಮ್ ಯುವ ಬ್ರಿಗೇಡ್ನ ಎಲ್ಲ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಾವು ಎಷ್ಟು ಸ್ಮರಿಸಿದ್ರು ಇಂಥ ಕಲಾವಿದರನ್ನು ಸಾಲದು. ಅಂತವರ ಇಡೀ ಫ್ಯಾಮಿಲಿ, ಅವರ ಧರ್ಮಪತ್ನಿ ಕೂಡ ಇಲ್ಲಿದ್ದಾರೆ, ಅವರನ್ನು ಕೂಡ ನಾನು ಈ ಮೂಲಕ ನೆನಪಿಸ್ತಾ ಗೌರವಿಸ್ತಾ, ಎಲ್ಲ ವೇದಿಕೆಯ ಗಣ್ಯರು ಇವತ್ತು ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ಸುರೇಶ್ ರಾವ್ ಅವರು ನಿಜವಾದ ದೇವರುಗಳು. ನಾವು ಜಾತಿ ಪದ್ಧತಿಯಲ್ಲಿ ನಾವು ಮುಳುಗಿ ಹೋಗಿದ್ದೇವೆ. ಈಗ ನಮ್ಗೆ ಗೊತ್ತು ನಮ್ಮ ಸಮಾಜವನ್ನು ಯಾರು ಒಡೆಯಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ ಯಾರು ಒಡೆಯಲ್ಲ, ನಾವು ನಾವೇ ಒಡೆಯುತ್ತಾ ಇದ್ದೇವೆ. ಯಾರು ಒಡೆಯಲಿಕ್ಕೆ ಬರಲ್ಲ, ನಾವು ನಾವೇ ಒಡೆಯುತ್ತಾ ಇದ್ದೇವೆ ಅಷ್ಟೇ. ಈ ಜಾತಿಯಿಂದ ಯಾವ ಜಾತಿ ಬಂಧುಗಳೇ ಹೇಳಿ, ನಾವೆಲ್ಲರೂ ಒಂದೇ. ನಿಜವಾದ ದೇವರು, ಪ್ರತ್ಯಕ್ಷ ಕಾಣುವ ದೇವರು ಡಾಕ್ಟರ್ಗಳು, ವೈದ್ಯರು. ಇವತ್ತು ಆಗ ಅಶೋಕ್ ಪಗಡರು ಮಾತಾಡುವಾಗ ಹೇಳಿದ್ರು ವೈದ್ಯೋ ನಾರಾಯಣ ಹರಿ ಅಂತೇಳಿ. ಅವರು ಜಾತಿ ಕೇಳ್ತಾರೆ ಅವರ ಹತ್ರ ಬರುವಾಗ. ನಮಗೆ ಏನಾದ್ರೂ ತೊಂದರೆ ಆದ್ರೆ ನಾವು ಆಸ್ಪತ್ರೆಗೆ ಹೋಗುವಾಗ ಜಾತಿ ಕೇಳಿ ನಾವು ಒಳಗೆ ಹೋಗ್ತೇವಾ? ಜಾತಿಯನ್ನು ಈ ರಾಜಕೀಯ ವ್ಯಕ್ತಿಗಳು ಮಾಡಿದ್ದೆ ಹೊರತು ನಾವು ಯಾರೂ ಅಲ್ಲ. ಆದ ಕಾರಣ ರಾಜಕೀಯದ ಬಲಿಪಶುಗಳು ನಾವಾಗಬಾರದು. ನಾವು ಹಿಂದೂಗಳೆಲ್ಲ ಒಟ್ಟಾಗಬೇಕು, ರಾಷ್ಟ್ರಕ್ಕೋಸ್ಕರ ಒಟ್ಟಾಗಬೇಕು. ಯಾರನ್ನು ತುಳಿಲಿಕ್ಕೂ ಅಲ್ಲ, ಯಾರನ್ನು ಒದೆಯಲಿಕ್ಕೂ ಅಲ್ಲ, ರಾಷ್ಟ್ರಕ್ಕೋಸ್ಕರ ನಾವೆಲ್ಲರೂ ಒಂದಾಗಬೇಕು. ಇಂತಹ ಟೀಮ್ ಯುವ ಬ್ರಿಗೇಡ್ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ನಾನು ಜಾತಿ ಹೆಸರು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವುದು ಜಾತಿ ಅಲ್ಲ, ವರ್ಣಾಶ್ರಮದ ನಾಲ್ಕು ವಿಧಗಳದು. ವರ್ಣಾಶ್ರಮ ಧರ್ಮ ಇದು. ಒಳ್ಳೆಯ ಕೆಲಸ ಮಾಡಿದ್ರೆ ಯಾರೂ ಬ್ರಾಹ್ಮಣರಾಗ್ಬೋದು, ಎದೆ ತಟ್ಟಿ ನಿಂತ್ರೆ ಯಾರೂ ಕ್ಷತ್ರಿಯರಾಗ್ಬೋದು, ತನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ರೆ ಯಾರೂ ಶೂದ್ರರು ಆಗ್ಬೋದು, ಕ್ಷತ್ರಿಯರು ಆಗ್ಬೋದು, ವೈಶ್ಯರು ಆಗ್ಬೋದು. ವ್ಯಾಪಾರದಲ್ಲಿ ಸತ್ಯ ಧರ್ಮದಲ್ಲಿ ತೊಡಗಿದ್ರೆ ಯಾರು ವೈಶ್ಯರು ಆಗ್ಬೋದು. ಇದೆಲ್ಲ ಆಯಾಯ ಧರ್ಮಕ್ಕನುಗುಣವಾಗಿ ಮಾಡಿದಂತಹ ಪದ್ಧತಿಯ ಹೊರತು ಅದನ್ನು ನಾವು ಬದಲಿಸಿಕೊಂಡದ್ದಷ್ಟೇ. ಈ ರೀತಿಯಾಗಿ ಪ್ರತಿಯೊಬ್ಬರು ಸಮಾಜ ಸೇವೆ ಒಳ್ಳೆಯ ರೀತಿಯಲ್ಲಿ ಯಾರು ಮಾಡ್ತಾರೋ ಅವರು ಬ್ರಾಹ್ಮಣರೇ. ಅವರಿಗೆ ಯಾರೇ ತೊಂದರೆ ಕೊಟ್ಟರು, ಯಾರೇ ಸಮಾಜ ಸೇವೆ ಮಾಡಿದ ಒಳ್ಳೆಯ ಮನುಷ್ಯರಿಗೆ ಯಾರು ತೊಂದರೆ ಕೊಟ್ಟರು ಅವರು ಬ್ರಹ್ಮಶಾಪಕ್ಕೆ ಒಳಗಾಗಿಯೇ ಆಗ್ತಾರೆ.
ಇದು ಖಂಡಿತ, ಇದು ನಾನು ನಂಬಿದ ಸತ್ಯ. ಆದ ಕಾರಣ ಟೀಮ್ ಯುವ ಬ್ರಿಗೇಡ್ ಇವತ್ತು ಬಹಳ ಒಳ್ಳೆಯ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದೆ. ಇಂತಹ ಧಾರ್ಮಿಕ ಈ ದೇವಿ ಮಹಾತ್ಮೆ ಆಖ್ಯಾನವನ್ನು ಇಷ್ಟು ಜನರಿಗೆ ತಮಗೆ ತೋರಿಸ್ತಾರೆ ಅಂತ ಹೇಳಿದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ. ದೇವಿ ಮಹಾತ್ಮೆ ಇಡೀ ನವರಾತ್ರಿಯನ್ನು ಆಚರಿಸಿದಂತ 9 ದಿನದಲ್ಲಿ ನವರಾತ್ರಿಯನ್ನು ಆಚರಿಸಿದಂತ ಪುಣ್ಯದ ಫಲ ಒಂದು ದೇವಿ ಮಹಾತ್ಮೆಯನ್ನು ನೀವು ಕುಳಿತು ನೋಡಿದ್ರೆ ಆ ಪುಣ್ಯದ ಫಲ ನಿಮಗೆ ಸಿಕ್ಕುತ್ತೆ. ಇದು ನಮಗೆ ಹಿರಿಯವರು ಹೇಳಿದಂತಹ ಮಾತು. ಪಾವಂಜೆ ಮೇಳ ಸುಬ್ರಹ್ಮಣ್ಯ ದೇವರು ಬಹಳ ಕಾರಣಿಕದ ದೇವರು. ನಿಮ್ಗೆಲ್ರಿಗೂ ಗೊತ್ತಿದೆ ನಾನು ಯಾಕಾಗಿ ಮೇಳ ಮಾಡಿದೆ, ಪಾವಂಜೆ ನನಗೆ ಯಾವ ರೀತಿ ನನಗೆ ಬೆನ್ನೆಲುಬಾಗಿ ನಿಂತಿದೆ ಅಂತ ತಮಗೆಲ್ರಿಗೂ ಅರಿವಿದೆ. ಇದು ಯಾವ ಒಬ್ಬ ವ್ಯಕ್ತಿಯಿಂದ ಕೇವಲ ಪಟ್ಲ ಮಾಡಿ ಇಷ್ಟು ಆಟ ಮಾಡಿದ ಅಷ್ಟು ಆಟ ಮಾಡಿದ ಎನ್ನುವುದು ಖಂಡಿತ ಅಲ್ಲ. ಡಾಕ್ಟರ್ ಹೇಳಿದ ಹಾಗೆ, ಸುರೇಶ್ ಅವರು ಹೇಳಿದ ಹಾಗೆ ಕಟೀಲು ತಾಯಿ ಮಾಡಿದ ನಿರ್ಣಯ ಇದು. ಕಟೀಲು ತಾಯಿಗೆ ಏನೋ ಒಂದು ಸಂಕಲ್ಪ ಆಗಬೇಕಿತ್ತು, ಆ ಮೂಲಕ ಸುಬ್ರಹ್ಮಣ್ಯನಿಗೆ ಕೈ ಎತ್ತಿ ಕೊಟ್ಟಿದ್ದಾನೆ. ನಮ್ಗೆ ಯಾವುದೇ ವಿಭಾಗದಲ್ಲಿ ನೋಡಿದ್ರು ಭೂಮಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಸುಬ್ರಹ್ಮಣ್ಯ, ನೀರಿಗೆ ಅಧಿಪತಿ ಯಾರು ಅಂತ ಕೇಳಿದ್ರೆ ಸುಬ್ರಹ್ಮಣ್ಯ. ಯಾವ ಜ್ಯೋತಿಷ್ಯರ ಹತ್ರ ನಾವು ಯಾವುದೇ ಜಾತಕ ಪರಿಶೀಲನೆಗೆ ಹೋಗಬೇಕಿದ್ರು ಮೊದಲು ಕಾಣುವುದು ಒಂದು ನಾಗದೇವರಿಗೆ, ಸುಬ್ರಹ್ಮಣ್ಯನಿಗೆ ಒಂದು ಹರಕೆ ಹೇಳಿ ಅದನ್ನೊಂದು ನಂಬಿಕೊಳ್ಳಿ ಅಂತ ಹೇಳಿ. ಹಾಗಾಗಿ ಈ ಸುಬ್ರಹ್ಮಣ್ಯನ ನಿರ್ಣಯವನ್ನು ಯಾರು ಬದಲಿಸಿದವರಿಲ್ಲ. ಸಚ್ಚನ್ನ ಅವರ ಈ ಸುಬ್ರಹ್ಮಣ್ಯನ ಸೇವೆ ಮಾಡಿದ ಕಾರಣ ಆ ನಂತರ ಈ ಯುವ ಬ್ರಿಗೇಡ್ ಯಾವ ರೀತಿ ಮುಂದುವರಿದಿದೆ, ಆಮೇಲೆ ಕೂಡ ಯಾವ ರೀತಿ ಇದು ಮುಂದುವರಿದುಕೊಂಡು ಹೋಗ್ತದೆ ಎನ್ನುವುದಕ್ಕೆ ಈ ಸುಬ್ರಹ್ಮಣ್ಯ ಸಾಕ್ಷಿಯಾಗಿ ನಿಲ್ತಾನೆ. ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಈ ಕಾರ್ಯಕ್ರಮ ಉತ್ತುಂಗ ಶಿಖರಕ್ಕೆ ಏರ್ಲಿ ಅಂತ ಹೇಳುತ್ತಾ ಎಲ್ಲ ವೇದಿಕೆಯ ಗಣ್ಯಾತಿ ಗಣ್ಯರಿಗೆ ತಲೆಬಾಗಿ ವಂದಿಸಿ, ಸಚ್ಚಣ್ಣ ನಮ್ ಜೊತೆ ನೀವು ಯಾವತ್ತೂ ಇದ್ದೀರಿ, ನಿಮ್ ಜೊತೆ ನಾವು ಇದ್ದು ಏನು ಪ್ರಯೋಜನ ಇಲ್ಲ, ಆದ್ರೆ ನಮಗೆ ಕಲಾವಿದರಾಗಿ ನಿಮ್ಮೆಲ್ಲರ ಸಹಕಾರ ಯಾವತ್ತೂ ಬೇಕು ಬೇಕು ಅಂತ ಹೇಳ್ತಾ ಯಕ್ಷಗಾನ ಗೆಲ್ಗೆ ಅಂತ ಹೇಳ್ತಾ ಎರಡು ಮಾತನ್ನು ಜಗದಂಬೆಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.